ತಂದೆ ಅಯೋಗ್ಯ, ಅಮ್ಮ ಮಾಡುವ ಚಿತ್ರಾನ್ನ. ಹಣ ಅಂದರೆ ಅವಶ್ಯಕತೆ. ನನ್ನ ಪರ್ಸ್ನಲ್ಲಿ 380 ರೂಪಾಯಿ ಇದೆ. ಪುಸ್ತಕ. ಇಷ್ಟದ ತಾಣ ಮನೆ. ಮೊದಲ ಕ್ರಶ್ ಅಮ್ಮ. ನೆಚ್ಚಿನ ಬಣ್ಣ ಕೆಂಪು. ರವಿ ಬೆಳಗೆರೆ. ನನ್ನಲ್ಲಿ ಎಲ್ಲರೊಳಗೊಂದಾಗಿ ಬದುಕುವ ಗುಣ ಇದೆ, ಅದ್ರ ಬಗ್ಗೆ ಹೆಮ್ಮೆ ಆಗುತ್ತೆ. ಮುಖ್ಯಮಂತ್ರಿ ಆದರೆ ಎಲ್ಲ ಲೇಖಕರ ಎಲ್ಲ ಪುಸ್ತಕಗಳನ್ನು ಫ್ರೀಯಾಗಿ ಪ್ರಕಟ ಮಾಡ್ತೇನೆ. ಕೋಳಿಯಿಂದಲೂ ಮೊಟ್ಟೆ, ಮೊಟ್ಟೆಯಿಂದಲೂ ಕೋಳಿ. ಲೇಟೆಸ್ಟ್ ಆಗಿ MG Satyaprasad. ಪುಸ್ತಕಗಳು ಸ್ನೇಹಿತರಿಗೆ. ಮೊದಲ ಸಂಭಾವನೆ ಉಪನ್ಯಾಸ ಮಾಡಿದ್ದೆ 2015ರಲ್ಲಿ 5,000.
ಇದ್ದೀರಾ?
ಖಂಡಿತ ತುಂಬ ಸಲ ಕದ್ದಿದ್ದೀನಿ. ದುಬಾರಿ ಪುಸ್ತಕ ಇಂಗ್ಲೀಷಿನ ಮದರ್ಸ್ ಲವ್ ಅನ್ನುವಂಥ ಒಂದು ಪುಸ್ತಕ ಇದೆ, ಅದು ತುಂಬ ಕಾಸ್ಟ್ಲಿ. ಕನ್ನಡದ ಎಷ್ಟೋ ಪುಸ್ತಕಗಳು, ಸಮಗ್ರ ಕತೆಗಳೆಲ್ಲ ಇದೆ. ಸಾಹಿತ್ಯ. ಕಣ್ಣೈ ಕಲೆಮಾನೆ ಅಂತ ಯೇಸುದಾಸ್ ಅವರು ತಮಿಳ್ ಹಾಡಿದೆ, ಅದು ಯಾವಾಗಲೂ ಕಾಡ್ತಾ ಇರುತ್ತೆ. ನನ್ನ ನೆಚ್ಚಿನ ನಟ ವಿಷ್ಣುವರ್ಧನ್, ಈಗ ಸುದೀಪ್.
ಹ್ಮ್.
ನಟಿ ಹಳೆ ಕಾಲದವರ ಇಷ್ಟ, ನಾನು ನಮ್ಮ ಅಮ್ಮನ ಕಾಲದವನೇ ಆಗ್ಬಿಟ್ಟಿದ್ದೀನೇನೋ ಗೊತ್ತಿಲ್ಲ. ಹಳೆ ಕಾಲದ ನಟಿ ನನಗೆ ಭವ್ಯ ಇಷ್ಟ. ನಾನು SSLCಯಲ್ಲಿ ಕಡಿಮೆ ಮಾರ್ಕ್ಸ್ ಬಂತು ಅಂತ 10 ಪೇಜು ಡೆತ್ ನೋಟ್ ಬರೆದಿದ್ದೆ. ಬೆಸ್ಟ್ ಅಡ್ವೈಸು ಪತ್ರಿಕೋದ್ಯಮಕ್ಕೆ ಹೋಗುವಂತ.
ಹ್ಮ್.
ವರ್ಸ್ಟ್ ಅಡ್ವೈಸ್ ಯಾವುದು ಇಲ್ಲಿ ತನಕ ಸಿಕ್ಕಿಲ್ಲ, ಮುಂದೆ ಸಿಗಬಹುದೇನೋ. ಸಾಹಿತ್ಯ ಅಂದರೆ ಜೀವ, ಪುಸ್ತಕನೇ ತಗೊಳ್ಳೋದು. ನನ್ನದಲ್ಲದ ಆತ್ಮಚರಿತ್ರೆ.